ಜೂನ್ ಹದಿನೈದರಂದು ಚಿಕ್ಕೋಡಿಯಲ್ಲಿ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಸಂಸದೆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಚಿಕ್ಕೋಡಿಯಲ್ಲಿ ಶೈಕ್ಷಣಿಕ ಜಿಲ್ಲಾ ಮಟ್ಟದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಜೂನ್ ಹದಿನೈದರಂದು ಚಿಕ್ಕೋಡಿ ಪಟ್ಟಣದ ಇಂದಿರಾನಗರದ ಹತ್ತಿರುವ ಸಂಸದರ ಕಚೇರಿಯಲ್ಲಿ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಡೆಯಲಿದೆ ಅಂತ ಬೆಳಗಾವಿಯ ಬುಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ ಅವರು ತಿಳಿಸಿದ್ದಾರೆ. ಸಂಸದರ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಸಮಾರಂಭದಲ್ಲಿ ಚಿಕ್ಕೋಡಿ ಸದಲ್ಗ ಕ್ಷೇತ್ರದ ಶಾಸಕ ಗಣೇಶ್ ಹುಕ್ಕೇರಿ ಹಾಗೂ ಬುಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಹಾವೀರ ಮೋಹಿತೆ, ಬೆಳಗಾವಿ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ರಾಮನಗೌಡ ಕನ್ನೋಡಿ, ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ, ಚಿಕ್ಕೋಡಿ ಡಿಡಿಪಿಯು ಪಾಂಡುರಂಗ ಭಂಡಾರಿ, ಡಿಡಿಪಿಐ ಆರ್ಎಸ್ ಸೀತಾರಾಮು, ಮಜ್ಜಲಟ್ಟಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ವಿಶ್ವನಾಥ್ ಚೌಗಲ ಭಾಗವಹಿಸಲಿದ್ದಾರೆ ಅಂತ ತಿಳಿಸಿದರು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಹಾವೀರ ಮೋಹಿತೆ, ಪ್ರಭಾಕರ್ ಕೋರೆ, ಕೆಪಿಸಿಸಿ ಸದಸ್ಯ ರಾಜು ಕೊಟಗಿ, ರಾಮಕೃಷ್ಣ ಪಾನ್ಗೋಡೆ, ಫಿರೋಜ ಕಲಾವಂತ್ ಉಪಸ್ಥಿತರಿದ್ದರು. ವರದಿ ರಾಜು ಕೋಳಿ, MAHAYUDDHA NEWS, ಇಂಗಳಿ.
ಮೂರು ವಿಭಾಗದಲ್ಲಿ ಕಲಾ ಇರ್ಬೋದು, ವಿಜ್ಞಾನ ಇರ್ಬೋದು ಮತ್ತು ನಮ್ಮ ಕಾಮರ್ಸ್ ಕಾಮರ್ಸ್ ಕೂಡ. ಅಂದರೆ ಒಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ ಮೂರು ವಿಭಾಗಕ್ಕೆ ಪ್ರಥಮ ಬಂದಂಥ ಮಕ್ಕಳನ್ನು ಇಲ್ಲಿ ಅಭಿನಂದಿಸ್ತಾ ಇದ್ದೀವಿ. ಅವರು ಕೂಡ ಸುಮಾರು ಮೂವತ್ತಾರು ಜನ ಆಗ್ತಾರೆ. ಈಗ ಒಟ್ಟಿಗೆ ಒಂದು ಎಂಬತ್ತಾರರಿಂದ ತೊಂಬತ್ತು ಜನ ಮಕ್ಕಳನ್ನು ಪ್ರೋತ್ಸಾಹನ, ಅವರಿಗೆ ಅಭಿನಂದನೆ ಪತ್ರ, ಅವರಿಗೆ ಸಹಾಯಧನ ಮತ್ತು ಅವರಿಗೆ ಒಂದು ಒಳ್ಳೆಯ ಉಪನ್ಯಾಸ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಇದೇ ಬರೋ ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತೂವರೆ ಗಂಟೆಗೆ ಈ ಲೋಕಸಭಾ ಸಭಾಂಗಣದಲ್ಲಿಯೂ ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದ ಅಧ್ಯಕ್ಷತೆ ಮತ್ತು ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ನೆಚ್ಚಿನ ಸಂಸದರಾದಂಥ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರೇ ಉದ್ಘಾಟನೆ ಮಾಡ್ತಾರೆ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಅದರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಸ್ಥಳೀಯ ಶಾಸಕರಾದಂಥ ಗಣೇಶಣ್ಣ ಹುಕ್ಕೇರಿ ಅವರು ಉಪಸ್ಥಿತರಿರ್ತಾರೆ. ನಾನು ಅಧ್ಯಕ್ಷರು ಕೂಡ ಲಕ್ಷ್ಮಣರಾವ್ ಚಿಂಗಳೆ ಉಪಸ್ಥಿತಿರ್ತೀವಿ, ಮಹಾವೀರಣ್ಣ ಮೊಹಿತೆಯವರು, ಪ್ರಭಾಕರ್ ಕೋರೆಯವರು ಮತ್ತು ಎಲ್ಲ ನಮ್ಮ ಈ ಬಳಗದವರು ಕೂಡ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತೀವಿ. ಮುಖ್ಯ ಅತಿಥಿಗಳಾಗಿ ಅದ ಹೇಳ್ತೀನಿ. ಅತಿಥಿಗಳಾಗಿ ಅತಿಥಿಗಳಾಗಿ ರಾಮನಗೌಡ ಕನ್ನೊಳ್ಳಿ, ಚಿಕ್ಕೋಡಿ ನಮ್ಮ ಬೆಳಗಾವಿನ ನಿರ್ದೇಶಕರು, ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ. ಯಾಕಂದರೆ ಭಾಳಷ್ಟು ಜನ ಮಕ್ಕಳು ಈ ನಿವಾಸಿ ಶಾಲೆಗಳಿಂದ ಕೂಡ ಆಯ್ಕೆಯಾಗಿದ್ದಂಥ ಸಂದರ್ಭ ಇದೆ, ವಸತಿ ಶಾಲೆಗಳಿಂದ.
ವಸತಿ ಶಾಲೆ.
ಆಮೇಲೆ ನಮ್ಮ ಚಿಕ್ಕೋಡಿಯ ಎ ಸಿ ಉಪವಿಭಾಗಾಧಿಕಾರಿ ಸುಭಾಷ್ ಎಸ್ ಸಂಪಗಾವಿ ಅವರು ಕೂಡ ಅತಿಥಿಗಳಾಗಿ ಇರ್ತಾರೆ. ಪದವಿ ಪೂರ್ವ ಕಾಲೇಜಿನ ಉಪನಿರ್ದೇಶಕರಾದಂಥ Pandurangeshwara Bhandare, P U D D Y ಅವರು ಕೂಡ ಅತಿಥಿಗಳಾಗಿ ಉಪಸ್ಥಿತಿರ್ತಾರೆ. ಮತ್ತು ಪ್ರೌಢಶಾಲೆಯ ಡಿ ಡಿ ಪಿಗಳಾದಂಥ ಆರ್ ಎಸ್ ಸೀತಾರಾಮ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಮಕ್ಕಳಿಗೆ ಒಂದು ಅವರ ಭವಿಷ್ಯಕ್ಕೆ ನಾಂದಿ ಆಗ್ತಕ್ಕಂಥ ವಿಚಾರಗಳನ್ನು ಹೇಳಿಕೊಡ್ಲಿಕ್ಕೆ ಒಬ್ಬರು ಉಪನ್ಯಾಸಕರು ಬರ್ತಾರೆ. ಅವರು ಮಜರಟ್ಟಿಯ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕರಾದಂಥ ವಿಶ್ವನಾಥ್ ಚೌಗ್ಲಾ ಅವರು ಅಂದಿನ ದಿನ ಉಪನ್ಯಾಸವನ್ನು ನೀಡ್ತಾರೆ. ಈ ಬಂದ ಎಲ್ಲರಿಗೂ ಕೂಡ ನಾವು ಅಭಿನಂದನೆ ಪತ್ರ,
ನೆನಪಿನ ಕಾಣಿಕೆ.
ಗೌರವಧನ ಮತ್ತು ನೆನಪಿನ ಕಾಣಿಕೆಯನ್ನು ಕೊಟ್ಟು ಸನ್ಮಾನ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿದೆ.
ಇಲ್ಲ, ನೆನಪಿನ ಕಾಣಿಕೆ.
ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ತಾಯಿ ತಂದೆಯನ್ನು ಕರ್ಕೊಂಡು ಬರಲಿಕ್ಕೆ ಆಹ್ವಾನವನ್ನು ನೇರವಾಗಿ ನಮ್ಮ ಸಂಸದರು ಅವರೇ ಖುದ್ದಾಗಿ ಆ ಮಕ್ಕಳಿಗೆ ಪತ್ರವನ್ನು ಕಳಿಸಿದ್ದಾರೆ. ಅವರೇ ಖುದ್ದಾಗಿ ಪತ್ರ ಬರೆದು ಮನವಿ ಮಾಡಿದ್ದಾರೆ. ನಿಮ್ಮನ್ನು ಅಭಿನಂದಿಸ್ತಕ್ಕಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ. ಆ ನಿಟ್ಟಿನಲ್ಲಿ ತಾವು ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಕಾರ್ಯಕ್ರಮ ಮಾಡಬೇಕಂತ ವಿನಂತಿ ಪತ್ರವನ್ನು ಖುದ್ದಾಗಿ ಸಂಸದರೇ ಅವರೆಲ್ಲರಿಗೆ ಪತ್ರ, ಆ ಪತ್ರವನ್ನು ಅವರೆಲ್ಲರಿಗೆ ನಾವು ತಲುಪಿಸ್ತಾ ಇದ್ದೀವಿ. ಮತ್ತು ಆ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ವಿನಂತಿಯನ್ನು ಖುದ್ದಾಗಿ ಎಂ ಪಿ ಪ್ರಿಯಾಂಕಾ ಜಾರಕಿಹೊಳಿ ಅವರೇ ಅವರಿಗೆ ವಿನಂತಿ ಮಾಡಿಕೊಂಡು ಕಾರ್ಯಕ್ರಮ ಬನ್ನಿ, ಇಂಥ ಒಂದು ಸದಾವಕಾಶ ನೀವೆಲ್ಲರೂ ನಮ್ಗೆ ಕಲ್ಪಿಸಿಕೊಡ್ಬೇಕು. ಇದು ಒಂದು ಮುಂದಿನ ದಿನಗಳಲ್ಲಿ ಯುವಕರನ್ನು ಪ್ರೋತ್ಸಾಹಿಸ್ತಕ್ಕಂಥ, ಮಕ್ಕಳನ್ನು ಪ್ರೋತ್ಸಾಹಿಸ್ತಕ್ಕಂಥ ಒಂದು ನಾಂದಿಯಾಗಲಿದೆ. ಇಂಥ ವಿನೂತನ ಕಾರ್ಯಕ್ರಮ ಉಂಟು. ಅವರ ವೈಚಾರಿಕ ಸಿದ್ಧಾಂತದ ಅಡಿಯಲ್ಲಿ ಅವರ ಕಮಿಟ್ಮೆಂಟ್ ಕೂಡ ಭಾಳ ಮುಖ್ಯವಾಗಿ ಸಂಸದರಾಗಿ ಒಂದು ವರ್ಷ ಪೂರ್ತಿಯಾಗಿದೆ.